Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು ಒಂಬತ್ತನೇ ತಾರೀಕು ಭಾನುವಾರ ಮೈಸೂರಿನಲ್ಲಿ ನಮ್ಮ ಬಸವ ಜಯಂತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇದಿಕೆಯ ಗುದ್ದಲಿ ಪೂಜೆ ಇಂದು ನೆರವೇರಿಸಿದರು. ಬಸವ ಬಳಗದ ಅಧ್ಯಕ್ಷರಾದ ಎಂ ಪ್ರದೀಪ್ ಕುಮಾರ್ ಅವರು ಮತ್ತು ಪೂರ್ವ ಸ ಪೂರ್ವ ಅಧ್ಯಕ್ಷರಾದಂತಹ ಶು ಲಿಂಗರಾಜರವರು, ಅಡಜನ ಲಿಂಗರಾಜರವರು, ಇನಕಲ್ ಬಸವರಾಜನವರು, ಸಕ್ಕಳಿ ಮಾಧವಸ್ವಾಮಿಯವರು, ಶ್ರೀಮತಿ ಜಯಾಗೌಡರು ಮತ್ತು ಮೂಗೂರು ನಂಜುಂಡ ಸ್ವಾಮಿಯವರು ಭಾಗವಹಿಸಿ ಈ ಒಂದು ಗುದ್ದಲಿ ಪೂಜೆಯನ್ನು ಅ, ನೆರವೇರಿಸಿದರು. ಇದೇ ತಿಂಗಳು ಒಂಬತ್ತರಂದು ನಡೆಯಲಿರುವ ಬಸವ ಬಳಗ ಆಯೋಜಿಸಿರುವ ಬಸವ ಜಯಂತಿಯು ಇಪ್ಪತ್ತೇಳನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಇಪ್ಪತ್ತೇಳನೇ ವರ್ಷದ ಕಾರ್ಯಕ್ರಮ ಅದ್ಧೂರಿಯಾಗಿ ಮತ್ತು ಐತಿಹಾಸಿಕದಲ್ಲಿ ಉಳಿಯಬೇಕೆಂಬ ಸಂಕಲ್ಪದಿಂದ ಅಧ್ಯಕ್ಷರಾದ ಪ್ರದೀಪ್ ರವರು ಹಗಲು ರಾತ್ರಿ ಬಸವ ಜಯಂತಿಯ ಯಶಸ್ವಿಗಾಗಿ ದುಡಿಯುತ್ತಿರುವುದು ವಿಶೇಷ. ಇವರ ಜೊತೆ ಅನೇಕ ಮುಖಂಡರುಗಳು ಕೈ ಜೋಡಿಸಿ ಇವರ ಜೊತೆಗೆ ಪ್ರತಿದಿನ ಪ್ರತಿ ಕ್ಷಣವೂ ಸಹ ಬಸವ ಜಯಂತಿಯನ್ನು ಆಚರಿಸಲು ಹಾತೊರೆಯುತ್ತಿದ್ದಾರೆ. ಇದೇ ತಿಂಗಳು ಒಂಬತ್ತರಂದು ನಡೆಯಲಿರುವ ಬಸವ ಜಯಂತಿಗೆ ನಾಡಿನಾದ್ಯಂತ ಎಲ್ಲ ಗಣ್ಯರುಗಳನ್ನು ಆಹ್ವಾನ ಕೊಟ್ಟು ಆ ಒಂದು ಸಮಾರಂಭಕ್ಕೆ ಆಹ್ವಾನಿಸುತ್ತಿರುವುದು ಕಂಡುಬಂದಿದೆ. ಪ್ರಚಾರದ ವಾಹನವನ್ನು ಬಿಡಲಾಗಿದ್ದು, ಮೈಸೂರು ಮತ್ತು ಚಾಮರಾಜನಗರದ ಎರಡು ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲೂ ಹಳ್ಳಿ ಗ್ರಾಮಗಳಲ್ಲೂ ಪ್ರಚಾರದ ವಾಹನವನ್ನು ಬಿಟ್ಟು ಬಸವ ಜಯಂತಿ ಬಗ್ಗೆ ಮಾಹಿತಿಯನ್ನು ಕೊಡಲಾಗುತ್ತಿದೆ. ಈ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಸುತ್ತೂರು ಶ್ರೀಗಳು ಶ್ರೀ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು ಹಾಗೂ ಅನೇಕ ಅರಗರು ಅರಗುರು ಚರಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಪ್ರದೀಪ್ ಕುಮಾರ್ ಅವರು ತಿಳಿಸಿದ್ದಾರೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತಂಡಗಳು ಈ ಒಂದು ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಜ್ಜಾಗಿದೆ. ವೀರಗಾಸೆ ತಂಡ ಆಗಬಹುದು, ಮಹಿಳಾ ತಂಡಗಳಾಗ್ಬೋದು, ಡೊಳ್ಳು ಕುಣಿತ ಆಗ್ಬೋದು, ಕರಡಿ ಕುಣಿತ ಆಗ್ಬೋದು, ಕಂಸಾಳೆ ಪದ ಆಗ್ಬೋದು, ಜಾನಪದ ಗೀತೆಗಳಾಗ್ಬೋದು ಮತ್ತು ಮೆರವಣಿಗೆ ಹಲವಾರು ಸಮಿತಿಗಳನ್ನು ಸಹ ಇದೇ ಸಂದರ್ಭದಲ್ಲಿ ರಚಿಸಲಾಗಿದೆ. ಮಹಿಳಾ ತಂಡ, ವಕೀಲರ ತಂಡ ಮತ್ತು ಕಲಾವಿದರ ತಂಡವೂ ಸಹ ಮೆರವಣಿಗೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಲಾಗಿದೆ. ಸುಮಾರು ಹತ್ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತಂಡಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಬಸವ ಜಯಂತಿಯನ್ನು ಅದ್ಧೂರಿಗೊಳಿಸಲು ಯಶಸ್ವಿ ಮಾಡುತ್ತಿರುವ ಯಶಸ್ವಿಗೊಳಿಸಲು ಶ್ರಮ ವಹಿಸುತ್ತಿರುವುದು ನಿಜಕ್ಕೂ ಒಂದು ಮೆಚ್ಚಬೇಕಾದ ಸಂಗತಿ ಎಂದು ಹೇಳಬೇಕು. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಪ್ರತಿ ವರ್ಷ ಮೈಸೂರಿನಲ್ಲಿ ಆಚರಿಸುವ ಬಸವ ಬಳಗ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಒಂದು ತಮ್ಮ ಮಹಿಮೆಯನ್ನು ಹೆಚ್ಚಿಸಿಕೊಳ್ಳುತ್ತಲೇ ಬಂದಿದೆ. ಈ ವರ್ಷ ಪ್ರದೀಪ್ ಕುಮಾರ್ ಅವರು ಯುವಕರಾಗಿದ್ದು, ಯುವ ಮುಖಂಡರಾಗಿದ್ದು, ಎಲ್ಲ ಸಮ ಸಮಾಜದ ಎಲ್ಲ ವರ್ಗದವರನ್ನು ಒಂದುಗೂಡಿಸಿಕೊಂಡು ಬಸವ ಜಯಂತಿಯನ್ನು ಯಶಸ್ವಿಗೊಳಿಸಲು ಹಗಲು ರಾತ್ರಿ ಎಲ್ಲರನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡುತ್ತಿದ್ದಾರೆ. ಸಚಿವರಾದ ಎಂ ಬಿ ಪಾಟೀಲ್ ಮತ್ತು ಆ, ವೀರಶೈವ ಮಹಾಸಭೆಯ ಮಹಾಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಖಂಡ್ರೆ, ಮಾಜಿ ಸಚಿವ ವಿ ಸೋಮಣ್ಣ ಸೇರಿದಂತೆ ಮತ್ತು ಡಾಲಿ ಧನಂಜಯ, ಚ- ಚಲನಚಿತ್ರ ನಟ ಡಾಲಿ ಧನಂಜಯವರಿಗೂ ಸಹ ಆಹ್ವಾನ ಕೊಟ್ಟಿದ್ದಾರೆ. ಕೋಡಿಮಠದ ಶ್ರೀಗಳಿಗೂ ಸಹ ಆಹ್ವಾನವನ್ನು ಕೊಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಹೀಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಮತ್ತು ಬೆ- ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾದ್ಯಂತ ಎಲ್ಲ ದಾನಿಗಳು ತಮ್ಮ ತನುಮನವನ್ನು ಅರ್ಪಿಸುತ್ತಿರುವುದು ಒಂದು ವಿಶೇಷವಾಗಿದೆ. ಈ ಬಸವ ಬಳಗ ಆಯೋಜಿಸಿರುವ ಇಪ್ಪತ್ತೇಳನೇ ವರ್ಷದ ಬಸವ ಜಯಂತಿಗೆ ಸುಮಾರು ಇಪ್ಪತ್ತೈದು ಸಾವಿರ ಜನ ಬರುವ ನಿರೀಕ್ಷೆ ಇದೆ ಎಂದು ತಿಳಿದು ಬಂದಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯಾದ್ಯಂತ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರುಗಳು ಮತ್ತು ಸಮಾಜದ ಜನತೆ ಭಾಗವಹಿಸಬೇಕೆಂದು ಪ್ರದೀಪ್ ಕುಮಾರ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನಮಸ್ಕಾರ.